ಆತ್ಮೀಯರೇ ನಮಸ್ಕಾರ. ಕುಷ್ಟಗಿ ಪಟ್ಟಣದಲ್ಲಿ ಕಳೆದ 64 ವರ್ಷಗಳಿಂದಲೂ ಜಾತ್ರೆ ಅಂದರೆ ದ್ಯಾಮವ್ವನ ಜಾತ್ರೆ, ಗ್ರಾಮ ದೇವತೆ ಜಾತ್ರೆ ನಡೆದಿರಲಿಲ್ಲ. ಕಾರಣ ಏನು ಅಂತಂದ್ರೆ, ಹಲವಾರು ಕಾರಣಗಳಿಂದಾಗಿ ಜಾತ್ರೆ ಅಲ್ಲಲ್ಲಿ ಸ್ಥಗಿತಗೊಳ್ತಿತ್ತು. ಮೂರು ಜನರು ಸೇರ್ಕೊಂಡು ಅಲ್ಲಲ್ಲಿ ಮಾತಾಡ್ತಾ ಇದ್ರು, ಇಲ್ಲ ಜಾತ್ರೆ ಮಾಡಬೇಕು, ಜಾತ್ರೆ ಮಾಡಬೇಕು. ಅದಕ್ಕೆ ಕಾಲ ಕೂಡಿ ಬರಲಿಲ್ಲ. ಸೊ ಹೀಗಾಗಿ 2024 ಈ ಏಪ್ರಿಲ್ ಅಥವಾ ಮಾರ್ಚ್ಗಳಲ್ಲಿ ಈ ಒಂದು ಜಾತ್ರೆ ಮಾಡ್ಬೇಕಂತೇಳಿ ಕಮಿಟಿಯವರು ನಿರ್ಧಾರ ಮಾಡಿದರು. ಅದೇ ರೀತಿಯಾಗಿ ಇಡೀ ಊರಿನ ಸರ್ವ ಸಮಾಜದ ಎಲ್ಲ ಬಂಧುಗಳು, ಎಲ್ಲ ಯುವಕರು, ಸಮಾಜದ ಮುಖಂಡರು ಒಗ್ಗಟ್ಟಾಗಿ ಸೇರಿಕೊಂಡು 65 ವರ್ಷಗಳಿಂದ ನಡೆಯಲಾರದ ಒಂದು ಜಾತ್ರೆಯನ್ನ, ಗ್ರಾಮ ದೇವತೆ ಜಾತ್ರೆಯನ್ನ ಇವತ್ತು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೇವೆ. ಇವತ್ತು ಅನ್ನಪೂರ್ಣ ಭೋಜನ ಶಾಲೆ ಇವತ್ತು ನಾವಿಲ್ಲಿದ್ದೇವೆ. ಇವತ್ತು ವಿಶೇಷವಾಗಿ ಮಹಾಂತಯ್ಯನವರು ಅರಳಿ ಮಠವರು ಹಾಗೂ ನಮ್ಮ ಶರಣಪ್ಪ ಲಿಂಗಶೆಟ್ಟರವರು, ಅದೇ ರೀತಿಯಾಗಿ ಉಳಿದಂಥ ಕಮಿಟಿಯ ಎಲ್ಲ ಸದಸ್ಯರು ಇವತ್ತು ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯನ್ನ ಇಲ್ಲಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ಸೇರಿದ್ದೇವೆ. ವಿಶೇಷವಾಗಿ 18 ಕ್ವಿಂಟಾಲ್ ಬುಂದೆಯನ್ನ, ಸಿಹಿ ಊಟದ ಒಂದು ಬುಂದಿಯನ್ನು ಮಾಡಲಿಕ್ಕೆ ಒಂದು 14 ಜನ ಬಾಣಸಿಗರು ನಮ್ಮ ಜೊತೆ ಇದ್ದಾರೆ. ಅದರ ಕುರಿತಂತೆ ಕೆಲವು ಮಾತುಗಳನ್ನು ನಾನು ಮಹಾಂತಯ್ಯ ಅರಳಿ ಮಠದ ಜೊತೆ ಮಾತಾಡ್ತೀನಿ. ನಮಸ್ಕಾರ ಮಹಾಂತಯ್ಯ ಅರಳಿ ಮಠ ಅವರು. ಏನು ಗ್ರಾಮ ದೇವತೆ ಜಾತ್ರೆ ಮಾಡ್ಬೇಕಂತ ಪರಿಕಲ್ಪನೆ ನಿಮಗೆ ಹೇಗೆ ಬಂತು?
ಸುಮಾರು 6ರಿಂದ 7 ವರ್ಷದ ನಮ್ಮ ಊರಿನ ಕೆಲವೊಬ್ಬ ಈ ನಾಗಸ್ವಾಮಿಗಳು ಅಂತಂತವ್ರು, ಕೆಲವೊಂದು ಹಿರಿಯರು, ನಮ್ಮೂರು ಜಾತ್ರೆ ಆಗಿಲ್ಲ, ಇದನ್ನ ಏನಾದ್ರು ಮಾಡಿ ಜಾತ್ರೆ ಮಾಡೋಣ ಅಂತ ಒಂದು ಟೀಮ್, ನಾವು ರವಿ ಅವರು, ಡಿ ಕೆ ಹಿರೇಮಠ ಹಾಗೂ ವಿದ್ಯಪ್ಪ, ಶೆಟ್ರು, ಈ ತರ ನಮ್ಮ ಸಮಾನ ಮನಸ್ಕರನ್ನರು ಇರ್ತಾರ. ಇವ್ರು ಕೂತ್ಕೊಂಡು ವಿಚಾರ ಮಾಡಿದ್ವಿ. 7 ವರ್ಷದಿಂದ ಇದನ್ನ ಮಾಡೋಣ ಮಾಡೋಣ ಅನ್ಕೊಂತ ಬಂದಾಗ ಇದಕ್ಕೆ ಟೈಮ್ ಈಗ ಕೂಡಿ ಬಂತು. ಈಗ ಕೂಡಿ ಬಂದ್ರು 3ರಿಂದ 4 ತಿಂಗಳ ಹಿಂದ್ಗಡೆ ನಾವು ಒಂದು 2-3 ಮೀಟಿಂಗ್ ಮಾಡಿದ್ವಿ. ಜಾತ್ರೆ ಹೆಂಗ್ ಮಾಡೋದು, ಇದ್ರ ಬಗ್ಗೆ ಕಲ್ಪನೆ ಹೆಂಗೆ ಅದು ವಿಚಾರ ಮಾಡಿದಾಗ 64 ವರ್ಷದ ಹಿಂದ್ಗಡೆ ಒಂದು ನಮಗೆ ಇದು ಸಿಕ್ತು, ಏನಂದ್ರೆ ಪಾಂಪ್ಲೆಟ್. ಆ ಪಾಂಪ್ಲೆಟ್ನಿಂದ ನಾವು ಎಲ್ಲ ಆಯಾ ಹಿರಿಯರನ್ನು ವಿಚಾರ ಮಾಡ್ಕೊಂತ ಬಂದಾಗ ಎಲ್ಲರೂ ನಾವು ಸ್ವಲ್ಪ ಸ್ವಲ್ಪ ನೋಡಿವಿ, ಅನುಭವ ಇಲ್ಲ ಅಂತೀವಿ. ಆದರೂ ಕೆಲವೊಂದು ಇಲ್ಲಿ ಲೇಬಗೇರಿ, ಆಮೇಲೆ ಯಲಬುರ್ಗಿ, ಆಮೇಲೆ ಇನ್ನೊಂದು ಕುಂದಾವತಿ, ಇಲ್ಲೆಲ್ಲ ಯಾವ ರೀತಿ ಜಾತ್ರೆ ಮಾಡ್ಬೇಕಂತ ವಿಚಾರ ಮಾಡಿದಾಗ ಅವರು ಕೆಲವೊಂದು ನಮ್ಮ ಸಲಹೆಗಳನ್ನು ಕೊಟ್ಟರು. ಆ ಸಲಹೆಗಳನ್ನು ತಗೊಂಡು ನಮ್ಮ ಕುಷ್ಟಗಿಯ ಎಲ್ಲ ಸರ್ವ ಜಾತಿಯ ಹಿರಿಯರನ್ನು ಕರೆಸಿ ಮತ್ತೊಂದು ಮೀಟಿಂಗ್ ಮಾಡಿದ್ವಿ, ಮಾಡೋಣ ಈ ಜಾತ್ರೆ ಅಂತ. ಅವಾಗ ಎಲ್ಲರೂ ಒಕ್ಕೊರ್ಲಿಂದ ನಾವು ನಿಂತು ಜಾತ್ರೆ ಮಾಡ್ತೀವಿ ಮಾಡೋಣ ಅಂದಾಗ ಈ ಒಂದು ನಾವು ಅನ್ಕೊಂಡಕ್ಕಿಂತ ಜಾಸ್ತಿ ಪ್ರಮಾಣದ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆದೈತಿ. ಇದಕ್ಕೆ ಸರ್ವ ಯುವಕರು ಸಾಥ್ ಕೊಟ್ಟಾರ, ಹಿರಿಯರು ಸಾಥ್ ಕೊಟ್ಟಾರ, ಹೆಣ್ಮಕ್ಳು ಸಾಥ್ ಕೊಟ್ಟಾರ. ಇದ್ರ ಜೊತೆಗೆ ನಮ್ಮ ಸಮಿತಿ ಒಳಗ ಯಾವುದೇ ಒಂದು ಕೆಟ್ಟ ಮನಸ್ಸಿಗೆ ಇಟ್ಕೊಳ್ಳಾರ್ದೇ ಒಳ್ಳೆ ರೀತಿ, ಯಾವುದು ಜಾತಿ ಭೇದ ಇಲ್ಲ, ಯಾವುದು ಸ್ವಂತ ಪಕ್ಕದಲ್ಲಿಂದ 10 ರೂಪಾಯಿ ಖರ್ಚು ಮಾಡ್ತಾರೆ ಹೊರತಾಗಿ ಇದರಿಂದ ಯಾರೂ ನಮಗೆ ಲಾಭ ಅಂತ ವಿಚಾರ ಮಾಡಕ್ಕೆ, ನಮ್ಮೂರಿಗೆ ಒಳ್ಳೇದಾಗಲಿ, ನಮ್ಮೂರಿಗೆ ಒಳ್ಳೇದಾಗಲಿ, ಸರ್ವಧರ್ಮಕ್ಕೂ ಒಳ್ಳೇದಾಗಲಿ ಅಂತ ಈ ಜಾತ್ರೆ ನಾವು ಮಾಡ್ಕೊಂಡಿದ್ವಿ. ಆದ್ರೆ ನಾವು ಅನ್ಕೊಂಡಕ್ಕಿಂತ ಇದು ದೊಡ್ಡ ಪ್ರಮಾಣದ ಜಾತ್ರೆ ಆಗ್ತಾ ಇದೆ. ನಾವು ಪಕ್ಕದಲ್ಲಿ ಕೊಪ್ಪಳದ ಗವಿಸಿದ್ದಪ್ಪನ ಮಠದ ಜಾತ್ರೆ ನೋಡಿದ್ವಿ, ಅದರ ಒಂದು ಭಾಗವಾಗಿ ಇದು ನಮ್ಗೆ ಆಗಕತ್ತೈತೆ ಅನ್ನುವಂಥ ಅನಿಸಿಕೆ ಬರ್ತಾ ಇದೆ.
ದೇವತೆ ನಮ್ಮ ದ್ಯಾಮವ್ವನ ಹೆಂಗೆ ನಡೆಸ್ತಾರ ಹಂಗೆ ನಾವು ನಡ್ಕೊಂಡು ಹೊಂಟೀವಿ. ಇದು ತಮ್ಮೆಲ್ಲರೂ ಸಾಥಿರಲಿ, ಕುಷ್ಟಗಿಯ ಎಲ್ಲ ಸರ್ವ ಧರ್ಮದವರು ಇದಕ್ಕೆ ಜಾತ್ರೆ ಸಪೋರ್ಟ್ ಮಾಡಲಿ ಅಂತ ನಾವು ಬೇಡ್ಕೊಳ್ತೀವಿ.
ಇವತ್ತು ಬೂಂದಿ ಮಾಡ್ತಾ ಇದ್ದೀವಿ. ನಾವು ಯಾರೋ ಅವ್ರಿಗೆ ಕರೆದಿಲ್ಲ, ತಾವಾಗಲೇ ಸ್ವಇಚ್ಛೆಯಿಂದ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕುಷ್ಟಗಿ ನಗರದ ಪ್ರತಿಯೊಂದು ರಸ್ತೆಗಳನ್ನು ತಾವು ನೋಡಬೇಕು, ಲೈಟ್ಗಳಿಂದ ಜಗಮಗಿಸ್ತಾ ಇವೆ. ಸುಮಾರು ದ್ಯಾಮವ್ವನ ಜಾತ್ರೆಯಲ್ಲಿ ಏನಾದರೂ ಖರೀದಿ ಮಾಡೋದಿತ್ತಂದ್ರೆ ದ್ಯಾಮವ್ವನ ಹೆಸರಲ್ಲಿ ಖರೀದಿ ಮಾಡ್ತೀವಿ. ಸೊ ಹೀಗಾಗಿ ಎಲ್ಲ ದ್ಯಾಮವ್ವ ತಾನಾಗಿ ಅದನ್ನ ಮಾಡ್ಸ್ಕೊಂಡು ಹೋಗಕ್ಕೆ. ಇವತ್ತು ಕುಷ್ಟಗಿ ನಗರದ ರಸ್ತೆಗಳಲ್ಲಿ ಡಿವೈಡರ್ಗಳು ಕೂಡ ಬಣ್ಣ ಹಚ್ಚೋ ಕೆಲಸ ಆಗಿರ್ಬೋದು, ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯನ್ನು ಸ್ವಚ್ಛ ಮಾಡ್ಕೊಳ್ಳೋದಿರ್ಬೋದು. ಇವತ್ತು ಸಂಜೆಯಿಂದ ತಾಯಂದರು ಮಕ್ಕಳು ತಾವೇ ಬಂದು ಖುದ್ದಾಗಿ ಆ ಜಾತ್ರೆಗೆ ದೇಣಿಗೆಯನ್ನು ಭರಿಸೋದಿರ್ಬೋದು. ಇಷ್ಟೆಲ್ಲ ಯಾವುದೊಂದು ಶಕ್ತಿ ಮಾಡ್ತಾ ಇದೆ ಅಂದ್ರೆ ಅದು ನಮ್ಮ ಗ್ರಾಮ ದೇವತೆ ಶಕ್ತಿ ಅಂತೇಳಿ. ಈಗ ಶರಣಪ್ಪ ಲಿಂಗಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಶರಣಪ್ಪ ಲಿಂಗಶೆಟ್ಟರು ಅವರು ಖಜಾಂಚಿಗಳು, ಹಣಕಾಸು ವಿಭಾಗದ ಮುಖ್ಯಸ್ಥರವರು. ನಮ್ಮ ಶರಣಪ್ಪನವರಿಗೆ ದುಡ್ಡು ಹೇಗೆ ಬರ್ತಾ ಇದೆ, ಆ ರೀತಿ 2 ಲಕ್ಷ 5 ಲಕ್ಷ ದುಡ್ಡು ಆದ ತಕ್ಷಣ ಅವ್ರು ಯಾವ ರೀತಿ ಅದು ಎಲ್ಲಿ ವರ್ಗಾಯಿಸ್ತಾರೆ, ಆ ನಂತರ ದುಡ್ಡು ಹೆಂಗೆ ಬರ್ತೈತೆ, ದುಡ್ಡು ಹಂಗೆ ಖರ್ಚಾಗುತ್ತೆ ಅಂತೇಳಿ. ಹೀಗಾಗಿ ಈ ರೀತಿಯಾಗಿ ಇವತ್ತು ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಹಣಕಾಸಿನ ವಹಿವಾಟು ಇರ್ಬೋದು, ಅದು ನಮ್ಮ ಲಿಂಗಶೆಟ್ಟರು ಯಾವ ರೀತಿಯಾಗಿ ಮಾಡಿದ್ರು ಅಂತೇಳಿ ಕೆಲವು ಮಾಹಿತಿ ಒಳಗೆ.
ನಾವು 2 ದಿವಸ ಹಿಂದ್ಗಡೆ ಈ ಅಡಿಗೆ ಹೆಂಗೆ ಮಾಡ್ಸೋದಪ್ಪ, ಪ್ರಸಾದ ಹೆಂಗೆ ಇದು ಇಷ್ಟು ದೊಡ್ಡ ಅಡಿಗೆ ಹೆಂಗೆ ಮಾಡ್ಸೋದು ವಿಚಾರ ಮಾಡಿದಾಗ ನಮ್ಮೂರಿನ ಎಲ್ಲ ಬಾಣಿಸಿಗರನ್ನ ಕೂಡಿಸಿದ್ವಿ ನಾವು.
ಕಾಕ ಮುಂದಕ್ಕೆ ಸಿಗಂದ್ರೆ ಕಾಕ.
ಕುಷ್ಟಗಿಯ ಎಲ್ಲ ಬಾಣಿಸಿಗರನ್ನ ಕೂಡಿಸಿದಾಗ ನೀವು ಇದಕ್ಕೆ ಅಮೌಂಟ್ ಮಾಡ್ತಿರೋ, ಲೇಬರ್ಗೆ ನಾವು ಅಮೌಂಟ್ ಕೊಡೋರು ಅದನ್ನು ಕೊಡ್ತೀವಿ, ನಿಮ್ಮ ಬಾಣಿಸಿಗರದ್ದು ಏನೈತಿ ನಿಮ್ದು ಹೇಳ್ರಿ ಅಂತ ಹೇಳಿ ನಾವು ಅವರೆಲ್ಲ ಒಂದು ಹಾಫ್ ಅನ್ ಅವರ್ ಎಲ್ಲರೂ ಕುಂತ್ಕೊಂಡು ಫೈನಲ್ ಡಿಸಿಷನ್ ಏನು ತೊಗೊಂಡ್ರೆ, ಲೇಬರಿಗೆ ನೀವು ಕೊಡ್ರಿ ದುಡ್ಡು, ನಮ್ಮ ಬಾಣಿಸಿಗರಿಗೆ ದುಡ್ಡು ಬೇಕಾಗಿಲ್ಲ, ನಮ್ಮ ಊರ ಜಾತ್ರೆ ನಾವೇ ಮಾಡ್ತೀವಿ ಅಂದ್ರೆ. ಆಮೇಲೆ ನೀವು ಮದುವೆ ಮುಗಿಸ್ಕೊಂಡ್ಬಿಟ್ರಿ ಕೆಲವೊಂದು, ಅದಕ್ಕೆ ಏನು ಮಾಡ್ತೀರಿ ಅಂದಾಗ, ಇಲ್ಲ ನಾವೇ ಎಲ್ಲ ಬಾಣಿಸಿಕೊಂಡು ಡಿವೈಡ್ ಮಾಡ್ಕೊಳ್ತೀವಿ, ಒಂದು ದಿವಸ 5 ಜನನೋ 10 ಜನ ಹಿಂಗೆ ಬಾಣಿಸಿ ತೊಗೊಂಡು ಲೇಬರ್ ತೊಗೊಂಡು ನಾವು ಸ್ವತಃ ಮಾಡ್ತೀವಿ ಅಂತೇಳಿ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೂಪದೊಳಗೆ ಅವ್ರು ಕೆಲಸ ಮಾಡಕತ್ತಾರೆ. ಮೊದಲೇ ಮಾತ್ರ ನಾವು ಅವರಿಗೆ thanks ಹೇಳ್ಬೇಕಾಗೈತೆ.
ಅವರು ಇನ್ನೊಂದು ಮಾತು ಹೇಳಿದ್ರು ಅವತ್ತ.
ಇನ್ನೂ ಕೊಡೋದು ಬೇಡ, ನಮ್ಮೂರ ಜಾತ್ರೆ ನಾವು ಮಾಡ್ತೀವಿ. ಆದ್ರೆ ನಾವು ಅನ್ಕೊಂಡಿಕ್ಕಿಂತ ಖುಷಿ ಖುಷಿಯಾಗಿ ಅವ್ರು ಕೆಲಸ ಮಾಡಕತ್ತಾರೆ. ನಿಜವಾಗ್ಲೂ ನಾವು ಅವ್ರಿಗೆ thanks ಹೇಳ್ಬೇಕಾಗೈತೆ.
ಸಮಾಜದವರು, ಸಾರ್ವಜನಿಕರು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೇವೆ. ದಯಮಾಡಿ ತಾವು ಯಾರ್ಯಾರ ಮನೆಯೊಳಗಿದ್ರಿ ತಾವು ಹೊರಗಡೆ ಬನ್ನಿರಿ, ಗ್ರಾಮ ದೇವತೆಯ ದ್ಯಾಮವ್ವನ ದರ್ಶನ ಮಾಡ್ಕೊಳ್ರಿ. ತಾಯಿ ಹೊರಸೋದೇನು ಸದ್ಯ ಈ ಸಂದರ್ಭದಲ್ಲಿ ಇಲ್ಲ.
ನಿಂತ್ಕಂತೆ ನಿಂತ್ಕೊಂಡ.
ತಾವು ಬಂದು ಗ್ರಾಮ ದೇವತೆಯ ದರ್ಶನ ಮಾಡಿಕೊಂಡು ಮಧ್ಯಾಹ್ನ ಊಟದ ವ್ಯವಸ್ಥೆ 1 ಗಂಟೆಯಿಂದ 4 ಗಂಟೆವರೆಗೆ ಮಾತ್ರ ಇರ್ತದೆ. ಸಪ್ತ ಭಜನೆಯಲ್ಲಿ ಕೂಡ ತಾವು ಭಾಗವಹಿಸಬೇಕು. ಸಪ್ತ ಭಜನೆಯಲ್ಲಿ ಕೂಡ ಶುಕ್ರವಾರ ಶನಿವಾರದವರೆಗೂ ಕೂಡ ಏನಾಗುತ್ತೆ ಅಂದ್ರೆ ಎಲ್ಲರೂ ತಮ್ಮ ತಮ್ಮ ಹೆಸರನ್ನು ಈಗಾಗಲೇ ಬರ್ಸಿದ್ದಾರೆ. ಯಾರು ಭಕ್ತರು ತಾವು ಸೇವಾ ಮಾಡೋರಿದ್ರೆ ಬಂದು ಕಾಣಿಕೆಯನ್ನ ಸಲ್ಲಿಸಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತೀವಿ. GMT channel ಅವರಿಗೆ ಹಾಗೂ ಚೌಟಿಯವರಿಗೆ ನಮಸ್ಕಾರಗಳು, ವಂದನೆಗಳು.
Thank you.
ದೇವಿಯ ಜಾತ್ರೆಯ ಸಲುವಾಗಿ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಇವತ್ತು ಪ್ರಸಾದ ವ್ಯವಸ್ಥೆ ಇವತ್ತಿನ ದಿನ ಮುಗಿದಿದೆ. ಪೂರ್ವಭಾವಿಯಾಗಿ ಸುಮಾರು ಒಂದು 15 ಕ್ವಿಂಟಲ್ ಬುಂದೆಯನ್ನ ನಮ್ಮ ಎಲ್ಲ ಸೇವಾ ಭಕ್ತರು ಇವತ್ತು ಬುಂದೆ ಒಂದು ಮಾಡುವ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ನಾಳೆಯಿಂದ ಪ್ರತಿಯೊಂದು ದಿನ ಬೇರೆ ಬೇರೆ ತರಹದ ಖಾದ್ಯ ವಸ್ತುಗಳನ್ನು ತಯಾರಿಸಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನ ಸಮಿತಿ ವತಿಯಿಂದ, ಊರಿನ ದೈವದ ವತಿಯಿಂದ ನೆರವೇರಿಸಲಾಗುತ್ತದೆ. ಸಪ್ತ ಭಜನೆಯಲ್ಲಿ ಎಲ್ಲರೂ, ಸಾರ್ವಜನಿಕರೆಲ್ಲರೂ ಪಾಲ್ಗೊಂಡು ರಾತ್ರಿ ಹಗಲು ನಿರಂತರ ಸಪ್ತ ಭಜನೆ ನಡೆಯುವುದರಿಂದ ಎಲ್ಲರೂ ಭಕ್ತರು ದೇವಿಯ, ಶಿವನ ಆರಾಧನೆಯನ್ನ ಮಾಡುವ ಮೂಲಕ ನಮ್ಮ ಊರಿನ ಅಭಿವೃದ್ಧಿಗಾಗಿ, ಸಮೃದ್ಧಿಗಾಗಿ ಎಲ್ಲರೂ ನಾವು ಚಾಚು ತಪ್ಪದೆ ಎಲ್ಲ ಸಮಾಜದವರು, ಆ ಸಮಾಜ, ಈ ಸಮಾಜ, ಎಲ್ಲ ಸಮಾಜದವರು ಈ ಭಜನಾ ಸಪ್ತ ಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕುಷ್ಟಗಿ ಗ್ರಾಮ ದೇವತೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಭಕ್ತಾದಿಗಳಾಗಿದ್ದು, ನಾಳೆ ದಿವಸ 10 ಕ್ವಿಂಟಲ್ ಬುಂದೆ ವ್ಯವಸ್ಥೆ ಮಾಡಲಾಗಿದೆ ಸಮಿತಿ ವತಿಯಿಂದ. ಆಮೇಲೆ ಇದ್ರಾಗ ಎಲ್ಲ ಭಕ್ತಾದಿಗಳು ತನುಮನದಿಂದ ಸೇವಿಸೋದಂತಂದರೆ ನಮ್ಗೆ ಇಷ್ಟು ದಿವಸ ಆದರೂ ಇದು ಇದೇ ಫಸ್ಟ್ ದೊಡ್ಡ ಪ್ರಮಾಣ ಜಾತ್ರೆ ನಮ್ಮ ಊರಲ್ಲಿ ಆಗಿದ್ದೆ ಅಂತ. ಆಮೇಲೆ ಇದು ನೆರಳಿನ ವ್ಯವಸ್ಥೆ 10,000 ಜನ ಬಂದಿದ್ದಷ್ಟು ನೆರಳಿನ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಕಂಕು ಶೆಟ್ರ ಜಿಲ್ಲೆ ಅಂಗಡಿಯಿಂದ ಹಿಡಿದು ಆ ಪೂರ್ತಿ ತಿರುಮಲ ಜಿಲ್ಲೆ ಅಂಗಡಿಯಿಂದ ಹಿಡಿದು ಪೂರ್ತಿ ದ್ಯಾಮವ್ವ ಗುಡಿ ಒಳಗೆ ನೆರಳಿನ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೂ ಕುಂದು ಕೊರತೆ ಇರ್ಲಾರ್ದಂಗೆ ಎಲ್ಲ ವ್ಯವಸ್ಥೆ, ನೀರಿನ ವ್ಯವಸ್ಥೆ. ಆಮೇಲೆ ಇದನ್ನ ಸುದ್ದಿ ಕೇಳಿ ಬೆಂಗಳೂರಿಂದ ಬೆಂಗಳೂರು ಜನ ದುಡಿಯೋಕೆ ಬರಾಕತ್ತಾರೆ. 10 ದಿವಸ ಅಮ್ಮನ ಜಾತ್ರೆ ಆಗುತ್ತೆ. 16 ತಾರೀಕಿಗೆ ಊರು ಚಳಿ ಕಾರ್ಯಕ್ರಮ ಆಗುತ್ತೆ. ಊರಿಗೆಲ್ಲ ಎಲ್ಲ ಕಡೆ ಹೋಗಿ ಚರಗ ಚೆಲ್ಲೋದು 16 ತಾರೀಕಿಗೆ ಇರುತ್ತೆ. ಹಂಗಾಗಿ ಬೆಂಗಳೂರು ಜನ ಬರಾಕತ್ತಾರೆ ದುಡಿಯೋಕೆ ಹೋದವ್ರು ಎಲ್ಲರೂ. ದ್ಯಾಮವ್ವನ ಜಾತ್ರೆ ರೂಪ ನಮಗೆ ಕೇಳಿದ್ವಿ, ಆದ್ರೆ ನಾವು ನೋಡಿದ್ದಿಲ್ಲ. ಇದು ಕಣ್ಣಾರೆ ನೋಡಕತ್ತೀವಿ. ಸಪ್ತ ಭಜನೆ ಹಚ್ಚಿದ ದಿನ. ಆಮೇಲೆ ಸಪ್ತ ಭಜನೆ ಯಾವ ಭಕ್ತಾದಿಗಳು ಬಂದರೂ ಜಾಯ್ನ್ ಆಗ್ಬೋದು. ಏನಿಲ್ಲ, ಜಳಕ ಮಾಡೋದು, ಅಮ್ಮನ ಪ್ರೀತಿ, ಓಂ ನಮಃ ಶಿವಾಯ ಅಂತೇಳಿ ಭಜನೆಗೆ ಎಲ್ಲರೂ ಮುಂದಾಗಬೇಕು. ಎಲ್ಲ ಭಕ್ತಾದಿಗಳಿಗೂ ಅವಕಾಶ ಇದೆ. ಅವ್ರು ಇವ್ರು ಅನ್ನೋದೇ ಎಲ್ಲ ಭಕ್ತಾದಿಗಳು ಬಂದು ಅಮ್ಮನ ಸೇವೆ ಮಾಡೋಕ್ಕೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ಇದು ಮತ್ತೆ ಮುಂದೆ ಇನ್ನೂ 5 ವರ್ಷಕ್ಕೊಮ್ಮೆ ಜಾತ್ರೆ ನಿರಂತರ ನಡೀಬೇಕಂತ ನಡೀತಿದೆ. ಆದರೂ ಎಲ್ಲರ ಸ್ವಚ್ಛ ಐತೆ, ನಡೆಸಲೇಬೇಕು, ನಡೆಸ್ತಾರೆ. ಅಮ್ಮ ದೇವಿ ಹೆಂಗೆ ಹೋಗ್ತಾ ಹಂಗೆ ನಾವು ಹೋಗ್ತೀವಿ ಅಂತೇಳಿ ಇಷ್ಟು ನನ್ನ ಮಾತು.
ಜಾತ್ರಾ ಮಹೋತ್ಸವ ಸಂಭ್ರಮ ಸಡಗರದಿಂದ ಪ್ರಾರಂಭವಾಗಿದೆ. ಪ್ರತಿನಿತ್ಯದಂತೆ ಇವತ್ತಿನಿಂದ ಸಪ್ತ ಭಜನೆ ಕಾರ್ಯಕ್ರಮ ಬೆಳಿಗ್ಗೆ 5 ಗಂಟೆಯಿಂದ ಪ್ರಾರಂಭವಾಗಿ ಇವತ್ತು ಮಧ್ಯಾಹ್ನ 12 ಗಂಟೆಯಿಂದ ದೇವಿಯ ಜಾತ್ರಾ ಮಹೋತ್ಸವದ ಪರವಾಗಿ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಪ್ರತಿ ದಿವಸ ಕೂಡ ಮಧ್ಯಾಹ್ನ 12 ಗಂಟೆಯಿಂದ 20ನೇ ತಾರೀಕಿನವರೆಗೂ ಕೂಡ ಪ್ರತಿದಿನ ಪ್ರಸಾದ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಯಾವತ್ತು ಸದ್ಭಕ್ತರು ದೇವಿಯ ದರ್ಶನವನ್ನು ಪಡ್ಕೊಂಡು ಬಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಂತ ಸಮಿತಿಯ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಮತ್ತು ಭಜನೆ ಮಾಡಲು ಇಚ್ಛಿಸುವವರು ತಮ್ಮ ಹೆಸರನ್ನು ನೋಂದಾಯಿಸಿ ಸಮಯವನ್ನು ನಿಗದಿಪಡಿಸಿಕೊಳ್ಳಬೇಕು. ಪ್ರತಿ ದಿವಸ ಇದು 16ನೇ ತಾರೀಕಿನವರೆಗೂ ಕೂಡ ಸಪ್ತ ಭಜನೆ ಕಾರ್ಯಕ್ರಮ ನೆರವೇರುತ್ತೆ. ಈ ಭಜನೆಯಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕಂತ ವಿನಂತಿಸಿಕೊಳ್ತೇನೆ.